ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಉತ್ತಮ್ ಪಾಟೀಲರು ನಿಪ್ಪಾಣಿ ಶಾಸಕ ಆಗಲೇಬೇಕು. ಇವರು ಮಾಡುವಂಥ ಕೆಲಸ ಅತ್ಯಂತ ಪ್ರಾಮಾಣಿಕವಾಗಿರ್ತದೆ. ಹಳ್ಳಿಗಳಲ್ಲಿ ಹೈಟೆಕ್ ಆಸ್ಪತ್ರೆಯನ್ನು ತೆಗೆದಿದ್ದಾರೆ. ನಂತರ ಸಹಕಾರಿ ಕ್ಷೇತ್ರದಲ್ಲಿ, ಶಿಕ್ಷಣ ಕ್ಷೇತ್ರದಲ್ಲಿ ದೊಡ್ಡ ಸಾಧನೆಯನ್ನು ಮಾಡಿದ್ದಾರೆ. ತಂದೆಯಂತೆ ಮಗ ಅವರೇನ ಹಾಕಿಕೊಟ್ಟಂಥ ಹಾದಿಯಲ್ಲಿ ಇವರು ನಡೀತಾ ಇದ್ದಾರೆ. ಇವರು ತಮ್ಮ ಹುಟ್ಟಹಬ್ಬವನ್ನು ಆಚರಣೆ ಮಾಡಿಕೊಂಡಿದ್ದಾರೆ. ಆಗ ಅನೇಕ ಜನರು ಇವರ ಶುಭಾಶಯನ್ನು ಕೋರಿದ್ದಾರೆ. ನಂತರ ರಾಜ್ಯ ಮಟ್ಟದ ನಾಯಕರು ಮತ್ತು ಜಿಲ್ಲಾ ಮಟ್ಟದ ನಾಯಕರು ಇವರನ್ನು ಗುರುತಿಸ್ತಾರೆ. ಕಳೆದ ಸಲ ನಿಪ್ಪಾಣಿ ಕ್ಷೇತ್ರದಿಂದ ಎನ್ ಸಿ ಪಿಯಿಂದ ಸ್ಪರ್ಧೆ ಮಾಡಿದರು. ಆಗ ಕಾಕಾ ಪಾಟೀಲರು ಕಾಂಗ್ರೆಸ್ನಿಂದ ಸ್ಪರ್ಧೆ ಮಾಡಿದರು. ಶಶಿಕಲಾ ಜೊಲ್ಲೆ ತಮಗೆ ಗೊತ್ತಿದೆ ಬಿ ಜೆ ಪಿಯಿಂದ ಸ್ಪರ್ಧೆ ಮಾಡಿದರು. ಇವರಿಬ್ಬರ ಓಟ ಒಡೆದಿದ್ದರಿಂದ ಉತ್ತಮ್ ಪಾಟೀಲರು ಸೋಲಬೇಕಾಯಿತು. ಈಗ ಕಾಕಾ ಪಾಟೀಲ್ ಇಲ್ಲ. ಇವು ಎರಡು ಓಟ ಕೂಡಿದರೆ ಉತ್ತಮ್ ಪಾಟೀಲರು ಆಯ್ಕೆ ಆಗೇ ಆಗ್ತಾರೆ. ಮತ್ತು ಸತೀಶ್ ಜಾರಕಿಹೊಳಿ ಬೆಂಬಲ ಸದಾ ಇದ್ದೇ ಇದೆ. ಯಾಕಂದರೆ ಎಂ ಪಿ ಚುನಾವಣೆಯಲ್ಲಿ ಪ್ರಿಯಾಂಕಾ ಜಾರಕಿಹೊಳಿ ದೊಡ್ಡ ಒಂದು ಮೊತ್ತದ ಮತದಾರನ ಅನ್ನೋ ಮತವನ್ನು ಕೊಡಿಸಿಬಿಟ್ರು. ಉತ್ತಮ್ ಪಾಟೀಲ್ ಬಗ್ಗೆ ಹೇಳಬೇಕಾದ್ರೆ ಇವರು ಸರಳ ಜೀವಿ, ಯಾರೇ ಇವ್ರ ಕಡೆ ಹೋಗಲಿ ಸಹಾಯವನ್ನು ಮಾಡಿ ಕಳಿಸ್ತಾರೆ. ನಂತರ ಸಹಕಾರ ಕ್ಷೇತ್ರದಲ್ಲಿ ದೊಡ್ಡ ಮಟ್ಟದ ಸಾಧನೆಯನ್ನು ಕೂಡ ಮಾಡಿದ್ದಾರೆ. ನಂತರ ಏಕೈಕ ಕರ್ನಾಟಕ ರಾಜ್ಯದ ನೂ ನೂಲಿನ ಗಿರಣಿಯನ್ನು ಇವರು ಸ್ಥಾಪಿಸಿದ್ದಾರೆ. ಅದು ನಾವು ಬಂದಾಗದಂತೆ ನಾನು ನೋಡ್ಕೊಳ್ತೇನೆ ಅಂತ ಹೇಳಿದ್ದಾರೆ. ಇನ್ನು ಉತ್ತಮ್ ಪಾಟೀಲ್ ಬಗ್ಗೆ ಹೇಳಬೇಕಾದ್ರೆ, ಯಾವುದೇ ವ್ಯಕ್ತಿ ಜೀವನದಲ್ಲಿ ಏನನ್ನಾದರೂ ಸಾಧಿಸಲು ತಂದೆ ತಾಯಿ ಆಶೀರ್ವಾದ ಬೇಕು. ಪಾಲಕರು ಕೊಡುವ ಸಂಸ್ಕಾರ, ತೋರುವ ಹಾದಿ, ನೀಡುವ ಮಾರ್ಗದರ್ಶನ ವ್ಯಕ್ತಿಯನ್ನು ಗಟ್ಟಿಗೊಳಿಸ್ತದೆ. ಈ ನಿಟ್ಟಿನಲ್ಲಿ ತಂದೆ ಹಾದಿನಲ್ಲಿ ನಡೆಯುವ ಸಮಾಜ ಸೇವೆ ಮೂಲಕ ವಿವಿಧ ರಂಗಗಳಲ್ಲೂ ಅಪರಿಮಿತ ಸೇವೆಗೈದವರು ಉತ್ತಮ್ ಪಾಟೀಲ. ಅತ್ಯಂತ ಕಿರಿಯ ವಯಸ್ಸಿನಲ್ಲಿ ಸಹಕಾರ ರಂಗದಲ್ಲಿ ಅಭೂತಪೂರ್ವ ಸಾಧನೆ ಮಾಡಿದ ಸಹಕಾರ ಧುರೀಣ ದಿವಂಗತ ರಾವ್ ಸಾಹೇಬ್ ಅ ಪಾಟೀಲ್ ಅವರೊಂದಿಗೆ ಅನೇಕ ಕ್ರಾಂತಿಕಾರಿ ವಿಚಾರಧಾರೆಗಳನ್ನು ಮೈಗೂಡಿಸಿಕೊಂಡು ಮುನ್ನಡೆಯುತ್ತಿದ್ದಾರೆ. ಅಲ್ಲದೆ ತಂದೆಯ ಹಾದಿಯಲ್ಲಿ ರೈತ ಮಹಿಳೆಯರು ಕೃಷಿ ಜೊತೆಗೆ ಸಹ ಉದ್ಯೋಗವಾಗಿ ಹಾಲು ಉತ್ಪಾದಿಸಿ ಆರ್ಥಿಕವಾಗಿ ಸಬಲರಾಗುವುದು ಸಂಘದ ಉದ್ದೇಶ. ಎಮ್ಮೆ ಮತ್ತು ಹಸು ಖರೀದಿಸಲು ಧನ ಸಹಾಯ ಒದಗಿಸುತ್ತಿರುವುದು, ದನಗಳಿಗೆ ಉಚಿತ ವೈದ್ಯಕೀಯ ವ್ಯವಸ್ಥೆ ಮಾಡಿಕೊಂಡು ಬರ್ತಿದ್ದಾರೆ. ರಾಜ್ಯದ ಗಡಿಭಾಗದ ಹಳ್ಳಿಗಳಲ್ಲಿ ಶೈಕ್ಷಣಿಕ ಸಹಕಾರ ಜವಳಿ ಕ್ರಾಂತಿ ಮಾಡಿರುವ ಶ್ರೀ ಅರಿಹಂತ ಸಮೂಹ ಸಂಸ್ಥೆಗಳು ಇವತ್ತು ಗ್ರಾಮೀಣ ಪ್ರದೇಶದ ಅಭಿವೃದ್ಧಿಯಲ್ಲಿ ದೊಡ್ಡ ಮೈಲುಗಲ್ಲು ಸಾಧಿಸಿದೆ. ಕಳೆದ ಮೂವತ್ತ್ಮೂರು ವರ್ಷಗಳಿಂದ ಸಹಕಾರ ಕ್ಷೇತ್ರದಲ್ಲಿ ಕಾರ್ಯನಿರ್ವಹಿಸುತ್ತಿರುವಂಥ ಶ್ರೀ ಅರಿಹಂತ ಕೋಆಪರೇಟಿವ್ ಕ್ರೆಡಿಟ್ ಸೊಸೈಟಿಯು ಇತರ ಜನರ ವಿಶ್ವಾಸ ಮತ್ತು ಪ್ರಗತಿಯ ಪ್ರತೀಕವಾಗಿ ನಿಂತಿದೆ. ಮತ್ತೊಂದೆಡೆ ನಲವತ್ತೆಂಟು ವರ್ಷಗಳಿಂದ ಗ್ರಾಮೀಣ ಪ್ರದೇಶದ ಸಮಗ್ರ ಅಭಿವೃದ್ಧಿಗೆ ಜನರ ಆರ್ಥಿಕ ಸ್ವಾವಲಂಬಿಗಾಗಿ ಶ್ರೀ ಅರಿಹಂತ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರಿ ಸಂಘ ಶ್ರಮಿಸಿದರು ವಿಶೇಷ ಎನ್ನಲಾಗಿದೆ. ಹೀಗೆ ಉತ್ತಮ್ ಪಾಟೀಲರು ಅನೇಕ ಕೆಲಸಗಳನ್ನು ಮಾಡುತ್ತಾ ಈ ಭಾಗದಲ್ಲಿ ಜನಪ್ರಿಯಾಗಿದ್ದಾರೆ. ಜನರು ಕೂಡ ಮುಂದೆ ಇವರನ್ನ ಶಾಸಕರನ್ನಾಗಿ ಮಾಡಬೇಕಂತ ಪ್ರಯತ್ನವನ್ನು ಕೂಡ ಮಾಡ್ತಾರೆ ಮಾಡ್ತಾ ಇದ್ದಾರೆ. ನಂತರ ಸತೀಶ್ ಜಾರಕಿಹೊಳಿ ಮಾರ್ಗದರ್ಶನ ಇದ್ದೇ ಇದೆ. ಒಟ್ಟಾರೆ ಮುಂದಿನ ಸಲ ಉತ್ತಮ್ ಪಾಟೀಲರು ನಿಪ್ಪಾಣಿ ಕ್ಷೇತ್ರದ ಶಾಸಕರನ್ನು ತಡೀಲಿಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಇವರು ಹುಟ್ಟುಹಬ್ಬ ಕುಟುಂಬಕ್ಕೆ, ಇವರ ಹುಟ್ಟುಹಬ್ಬದ ಒಂದು ಸಂಭ್ರಮಕ್ಕೆ ನಾವೆಲ್ಲ ಶಾಮೀಲಾಗೋಣ. ಗಡಿ ಭಾಗದ ಜನರು ಕೂಡ ಇವರನ್ನ ಪ್ರೀತಿ ವಿಶ್ವಾಸದಿಂದ ಕಾಣ್ತಾ ಇದ್ದಾರೆ. ಇವರು ಕೂಡ ಅದೇ ರೀತಿ ಜನರ ವಿಶ್ವಾಸನ ಗಳಿಸಿ ಮುನ್ನಡೆಸ್ತಾ ಇದ್ದಾರೆ. ಕಳೆದ ಸಲನೇ ಇವರಿಗೆ ಕಾಂಗ್ರೆಸ್ ಟಿಕೆಟ್ ಸಿಕ್ಕಿದ್ರೆ ಆಯ್ಕೆ ಆಗ್ತಾಯಿದ್ರು, ಯಾಕೋ ಸ್ವಲ್ಪ ಎಡವಟ್ಟಾಗಿ ಹೋಯಿತು. ಈ ಸಲ ಏನು ಮುಂಬರುವಂಥ ವಿಧಾನಸಭಾ ಚುನಾವಣೆಯಲ್ಲಿ ಉತ್ತಮ್ ಪಾಟೀಲರು ಗೆದ್ದೇ ಗೆಲ್ತಾರೆ. ನಾಳೆ ಮತ್ತೊಂದು ತಮ್ಮನ್ನು ಭೇಟಿ ಆಗ್ತವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.